TATVAMASI ಚಾನೆಲ್ಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಉಡುಪಿ numerology ಅಂಡ್ astrology ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ವೆಂಕಟರಾಘವನ್. ನಿಮಗೆ ಇವತ್ತು ಒಂದು ವಿಚಾರವನ್ನು ಹೇಳಕ್ಕೆ ಬಂದಿದ್ದೇನೆ. ನೀವು ಮೊನ್ನೆ ತಾನೇ ನೋಡಿದ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಸಂಖ್ಯೆಗಳಿಗೆ ಏನು ರುದ್ರಾಕ್ಷ ಹೇಳ್ಬೇಕು, ಏನು ಮಂತ್ರ ಹೇಳ್ಕೋಬೇಕು ಅಂತ ನೀವು ಕೇಳಿದ್ರಿ. ಇವತ್ತು ಏಳನೇ ಸಂಖ್ಯೆಗೆ ಹೇಳ್ತೀನಿ. ನನಗೆ ಯಾವಾಗಲೂ ಕೂಡ ಏಳನೇ ಸಂಖ್ಯೆ ಅಂದರೆ ಅದೊಂದು ವಿಶಿಷ್ಟವಾದಂಥ ಸಂಖ್ಯೆನೇ. ಇದರಲ್ಲಿ ಅಗಾಧವಾದಂಥ ಆಲೋಚನಾ ಶಕ್ತಿ ಮತ್ತು ಧಾರಣಾ ಶಕ್ತಿ ತುಂಬ ಇರುತ್ತೆ. ಈ ಏಳನೇ ಸಂಖ್ಯೆ ಬಗ್ಗೆ ನಿಮ್ಗೆ ಲಾಸ್ಟ್ ಟೈಮೆಲ್ಲ ಮಾತಾಡಿದ್ದೀವಿ, ಇವರೆಲ್ಲ ಸಾಧನೆ ಮಾಡ್ತಕ್ಕಂಥವ್ರು. ಆದರೆ ಈ ಏಳನೇ ಸಂಖ್ಯೆಯಲ್ಲಿ ಕೆಲವು ತೊಂದರೆಗಳು ಕೂಡ ಇದೆ, ಸಾಂಸಾರಿಕ ತೊಂದರೆಗಳು, ಸಂತಾನ ಡಿಲೇ ಆಗೋದು. ಇದನ್ನು ಏಳು ಬೀಳೆ ಸಂಖ್ಯೆ ಅಂತ ಕೂಡ ಕರಿತೀವಿ. ಯಾಕಂದರೆ ಈ ಏಳಿಗೆ ಮುಖ್ಯವಾಗಿರ್ತಕ್ಕಂಥ ದೇವರು ಗಣಪತಿ. ಗಣಪತಿ ಒಬ್ಬರನ್ನು ನೀವು ಮುಖ್ಯವಾಗಿ ಆರಾಧನೆ ಮಾಡಿದರೆ, ಗಣಪತಿ ಬಿಟ್ಟು ನನಗೆ ಯಾರು ದೇವರಿಲ್ಲ, ಗಣಪತಿನೇ ಎಲ್ಲ ನನಗೆ ಅಂತ ಯಾರು ಆರಾಧನೆ ಮಾಡ್ತಾರೆ, ಏಳನೇ ಸಂಖ್ಯೆಗೆ ಒಳ್ಳೆ ಫಲಿತಾಂಶ ಸಿಕ್ಕತ್ತೆ. ಅದರಿಂದ ನೀವು ಮುಖ್ಯವಾಗಿ ಗಣೇಶ ಸಂಕಷ್ಟಹರ ಚತುರ್ಥಿ ಇಂಥದ್ದೆಲ್ಲ ಆರಾಧನೆ ಮಾಡಿ. ಮತ್ತು ಕೇತುಗೆ ಮುಖ್ಯವಾಗಿರ್ತಕ್ಕಂಥ ಮಂತ್ರ ಓಂ ಕೆ ಕೇತುವೇ ನಮಃ, ಓಂ ಕೆ ಕೇತುವೇ ನಮಃ ಅಂತಕ್ಕಂಥ ಮಂತ್ರವನ್ನು ನೀವು ಜಪ ಮಾಡಿ. ದಿನಕ್ಕೆ ನಿಮ್ಮ ಕೈಲಾದಷ್ಟು ಒಂಬತ್ತು, ಇಪ್ಪತ್ತೇಳು, ಐವತ್ನಾಲ್ಕು, ನೂರೆಂಟು ಹೀಗೆ ಹೆಚ್ಚು ಹೆಚ್ಚು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಆರಾಧನೆ ಮಾಡಿ. ಕೇತುಗೆ ವೈಡೂರ್ಯ, ಬೆಕ್ಕಿನ ಕಣ್ಣಿನ ಕಲ್ಲು, ಇದನ್ನು ನಾವು ವೈಡೂರ್ಯ ಅಂತ ಕರಿತೀವಿ, ಕ್ಯಾಟೈ ಅಂತ ಕೂಡ ಕರೀತಾರೆ. ಈ ಸ್ಟೋನನ್ನು ಒಂದು ಮೂರರಿಂದ ನಾಲ್ಕು ಕ್ಯಾರೆಟ್ ಇರ್ತಕ್ಕಂಥ ಸ್ಟೋನನ್ನು ತಗೊಂಡು ಬಂದು ಮೊದಲು ಅದನ್ನು ಪರೀಕ್ಷೆ ಮಾಡಿ. ರಾತ್ರಿ ಹೊತ್ತು ಮಲ್ಕೊಳ್ಳುವಾಗ ಕೈಗೆ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಮಲ್ಕೊಳ್ಳಿ, ಅಬ್ಸರ್ವ್ ಮಾಡಿ. ಹದಿನೈದು ದಿವಸ, ಒಂದು ತಿಂಗಳು ಅಬ್ಸರ್ವ್ ಮಾಡಿ, ಏನಾದರೂ ನೆಗೆಟಿವ್ ಆಗ್ತಾ ಇದೆಯಾ, ಏನಾದರೂ ಭಯ ಆಗ್ತಾ ಇದೆಯಾ, ಕೆಟ್ಟ ಕನಸುಗಳು ಬರ್ತಾ ಇದೆಯಾ ಅಂತ. ಇದು ಯಾವುದು ಇಲ್ಲ ಅಂದರೆ ಆಮೇಲೆ ಖಾತ್ರಿ ಮಾಡಿಕೊಂಡು ಬಲಗೈ ಮಧ್ಯದ ಬೆರಳಿಗೆ ಒಂದು ಸ್ಟೋನನ್ನು, ರಿಂಗನ್ನು ಧಾರಣೆ ಮಾಡಿ. ಯೂಶಲಿ ರಿಂಗ್ ಅಂದರೆ ಒಳಗಡೆ ಓಪನ್ ಸೆಟ್ ಇರಬೇಕು, ಒಳಗಡೆ ಕ್ಲೋಸ್ ಇದ್ದರೆ ನೀವು ಯಾವ ಸ್ಟೋನ್ ಹಾಕಿದರೂ ಏನೂ ಉಪಯೋಗ ಆಗಲ್ಲ. ಮತ್ತು ಈ ಏಳನೇ ಸಂಖ್ಯೆಯಲ್ಲೂ ಗಣಪತಿ ಇರ್ತಕ್ಕಂಥದ್ದು ಉಂಗುರ ಧಾರಣೆ ಮಾಡಿದ್ರು ಕೂಡ ಒಳ್ಳೆಯದು. ಗಣಪತಿ ಅನುಗ್ರಹಣೆ ಯಾವಾಗೂ ಇರುತ್ತೆ, ಗಣಪತಿ ದರ್ಶನ ಪ್ರತಿನಿತ್ಯ ನಮ್ಗೆ ಆಗ್ತಾನೆ ಇರುತ್ತೆ. ಹಾಗೆ ಈ ರುದ್ರಾಕ್ಷವನ್ನು ಧಾರಣೆ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ಪಾಸಿಟಿವ್ ಎನರ್ಜಿಯಿಂದ ಪಾಸಿಟಿವ್ ವೈಬ್ಸ್ ಬರುತ್ತೆ, ಗಣಪತಿ ಅನುಗ್ರಹಣೆಯೂ ಸಿಕ್ಕತ್ತೆ. ಈ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಕ್ಕಂಥ ನಮ್ಮ ಎಲ್ಲ ಪ್ರೇಕ್ಷಕ ಅಭಿಮಾನಿಗಳಿಗೆ ವೆಂಕಟರಾಘವ ಮಾಡುವ ನಮಸ್ಕಾರಗಳು. Thank you very much. Thank you.